ರಣ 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 ರಾಕ್ಷಸರ ರಾಜ, ಅಸುರಕುಲ ಚಕ್ರಾಧಿಪತಿ, ವೀರ ವೀರ ಶೂರ, ರಣ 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 ಲಂಕಾಧಿಪತಿ ರಾವಣ, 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 ರಾವಣ. ಹೇ! ನಾನು ಸೈಲೆಂಟ್ ಆದ್ರೆ ರಾಮ, ವೈಲೆಂಟ್ ಆದ್ರೆ ರಾವಣ, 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 ರಾವಣ.
ಭುಜಂಗ, ಭುಜಂಗ.
ಸೌಕಾರ್ಯ ಅದೇನಂತ ಬೇಗನೆ ಹೇಳರೆ.
ಅವರು ಭಾಗ್ಯಶ್ರೀ ಲಕ್ಷ್ಮೀಕಾಂತರಲ್ಲವೇ?
ದಣಿ, ಅವರು ಭಾಗ್ಯ ಲಕ್ಷ್ಮೀಕಾಂತವೇ ಅಲ್ಲವೇ?
ಅಲ್ವೇ? ಭುಜಂಗ, ಬ್ರಹ್ಮ ಸೃಷ್ಟಿಯ ಈ ಜಗದಲ್ಲಿ ಅಷ್ಟವರ್ಣ ತುಂಬಿದ ಸೌಂದರ್ಯವತಿ ಇಂದು ನನ್ನ ಮನೆಗೆ ಸೇರಬೇಕೆಂದರೆ ನಾನು ನಂಬಿದ ಭವಿಷ್ಯವಾಣಿ ನಿಜವಾಗುವುದೆಂದು ಈ ವನಕ್ಕೆ ಬಂದರೆ ಆ ಕಾರ್ಯ ನಡೆಯಲಿಲ್ಲವೇ? ಈ ವನದಲ್ಲಿ ಆ ಲಂಕಾಧಿಪತಿ ರಾವಣನಂತೆ ನಾನೇ ವೇಷಧಾರಿಯಾಗಿ ಆ ರಾಶಿ ವೇಷದ ಭಾಗ್ಯಗಳನ್ನು ಹೊತ್ತು ತರಬೇಕೆಂದರೆ ಚಿತ್ತ ಚಂಚಲನಾದ ನನ್ನ ತಮ್ಮ ಹುಚ್ಚು ಹಿಡಿದವರಂತೆ ಆ ಭಾಗ್ಯಗಳನ್ನು ತಾನೇ ತರುತ್ತೇನೆಂದು ಪಣ ತೊಟ್ಟು, ಆದರೆ ಈಗೇನಾದರೂ ಆ ಕಾರ್ಯ ಅವನಿಂದಾಗದಿದ್ದರೆ ನಾನೇ ಚತುರ ಚಂದ್ರಕಾಂತನಾಗಿ ಆ ಚಂದ್ರ ಚಕೋರಿ ಭಾಗ್ಯಾಳನ್ನು ಹಿಡಿಯಲು ಗಗನ ಹಾರಿ ಕರಿದ ಬಳ್ಳಿಯಂತೆ ಸುತ್ತು ಹಾಕಿ ಹೊತ್ತು ತರಬೇಕು ನನ್ನ ಅರಮನೆಗೆ. ಭುಜಂಗ,
ನೀವು ಬೇಗನೆ ಅಪ್ಪಣೆ ಕುಡಿದನಿ. ಬಜ ಬಜರಂತಿ ಇಲ್ಲದೆ ಬರ್ಜಾರಿ ನಿಮ್ಮ ಮನೆ ತುಂಬಿಕೊಳ್ಳೋದು, ನಿಮ್ಮ ಮನದಾಶೆಯನ್ನು ಪೂರೈಸುವುದೇ ಈ ಭುಜಂಗನ ಗುರಿ.
ಹೌದಾ?
ಹೌದು ದಣಿ, ಹೌದು ದಣಿ, ನಿಮಗಾದ ಅವಮಾನದಲ್ಲಿ ನಾನು ಅಗ್ನಿಯ ಪರಿಸರದಲ್ಲಿ ಪಾರಿಜಾತ ಪುಷ್ಟನನ್ನು ಅಂತಿಮ ಪೂರ್ವ ಮುಂದೆ ನಿಲ್ಲಿಸಲೇ ಈಗಲೇ ನಿಮ್ಮ ಆಜ್ಞವಾದರೆ ಸಹಜವಾಗಿ ಮುಂಚನವಾಗಿ ಕುದುರೆ ತರ ಆ ಸೋದಮಣಿ ಕಣ್ಣಿನ ಕನ್ಯಾವನ್ನು ತಂದು ನಿಮ್ಮ ತಮ್ಮನ ಚಿನ್ನದ ಮಂಚಕ್ಕೆ ಹಾಕಿದರೆ ನಾನು ನಿಮ್ಮ ಬಲಗೈ ಬಂಟ ಭುಜಂಗನೇ ಅಲ್ಲ.
ಹೌದು, ನಡೆ ಭುಜಂಗ. ಜಿಂಕೆ ಹೊಡೆಯುವ ಈ ಬೇಟೆಗಾರನ ಬಂದೂಕು ನೀನಿರುವಾಗ ನನಗೇಕೆ ಭಯ? ನಡೆ, ಬೇಗ ಹೋಗೋಣ.